ಇವತ್ತು ನಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ ವಿಜೇಂದ್ರ ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿ ಏನು ಎರಡನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ ಈ ಬೆಳೆ ಬೆಲೆ ಏರಿಕೆ ವಿಚಾರದಲ್ಲಿ ಇವತ್ತು ಜನ ಆಕ್ರೋಶ, ಜನ ಆಂದೋಲನ ಕಾರ್ಯಕ್ರಮಗಳನ್ನು ಎರಡನೇ ತಾರೀಕಿನಿಂದ ಪ್ರಾರಂಭವಾಗಿ ಮೈಸೂರಿಗೆ ಏಳನೇ ತಾರೀಕಿಗೆ ಅಲ್ಲಿ ಕೇಂದ್ರದ ಮಂತ್ರಿಗಳಾದಂಥ ಪ್ರಹ್ಲಾದ್ ಜೋಶಿಯವರು ಬಂದು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ನಂತರ ಅದರ ಪುನಃ ಈ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗಳಿಗೆ ಒಂದನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತದಲ್ಲಿ ಇವತ್ತು ಎಲ್ಲ ಕಡೆ ಕೂಡ ಇವತ್ತು ಜನಾಕ್ರೋಶ, ಜನಾಂದೋಲನ ಕಾರ್ಯಕ್ರಮಗಳನ್ನು ಮಾಡಿ ಜನರನ್ನು ಜಾಗೃತಿಯನ್ನು ಮಾಡಬೇಕು ಅನ್ನೋಂಥ ಕೆಲಸ ಇವತ್ತು ಪಾರ್ಟಿ ಇವತ್ತು ಅಧ್ಯಕ್ಷರು ತೀರ್ಮಾನವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮಗಳು ಹೆಂಗೆಂಗೆ ನಡೀತಾವ, ಯಾರ್ಯಾರನ್ನ ಶಾಸಕರನ್ನ ಆ ಸ್ಥಳೀಯವಾಗಿ ಜೋಡಿಸ್ಕೊಂತಾರ, ಅಲ್ಲಿ ಸ್ಥಳೀಯವಾಗಿ ಜೋಡಿಸ್ಕೊಂಡು ಈ ಕಾರ್ಯಕ್ರಮಗಳು ಹೆಂಗೆಂಗೆ ಯಶಸ್ವಿ ಆಗ್ಬೇಕನ್ನೋಂಥ ವಿಚಾರದ ಬಗ್ಗೆ ಮುಂದೆ ಆ ಎಲ್ಲ ವಿವರಗಳನ್ನು ಪಾರ್ಟಿ ಅಧ್ಯಕ್ಷರು ಮತ್ತು ಎಲ್ಲ ಹಿರಿಯರೆಲ್ಲರೂ ಕೂಡ ಕೊಡೋಂಥ ಕೆಲಸ ಮಾಡ್ತಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಪಾರ್ಟಿ ಅಧಿಕಾರಕ್ಕೆ ಬರಬೇಕಾಗಿದೆ. ಎರಡು ಸಾವಿರದ ಇಪ್ಪತ್ತೆಂಟರಿಗೆ ಪುನಃ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲ ಸಲುವಾಗಿ ಈ ಸರ್ಕಾರ ಮಾಡಿದಂಥ ಎಲ್ಲ ಗ ಗನಂದಾರಿ ಕೆಲಸಗಳೆಲ್ಲ ಕೂಡ ಜನರ ಮುಂದೆ ಇಡಬೇಕು. ಯಾವ ರೀತಿಯಲ್ಲಿ ಬೆಲೆ ಏರಿಕೆ ಆಗ್ತಾ ಇದೆ, ಇವತ್ತು ಹಾಲಿನ ದರ ಜಾಸ್ತಿ ಆಗ್ತಾ ಇದೆ, ಆಲ್ಕೋಹಾಲ್ ದರ ದರ ಜಾಸ್ತಿ ಆಗ್ತಾ ಇದೆ. ಇವತ್ತು ಒಂದು ಕಡೆ ನಮ್ಮ ರಾಯಚೂರಿನಲ್ಲಿ ನಮ್ಮ I I T ಬೇಕು ಅಂತೇಳಿ ಅಲ್ಲಿ ಎಲ್ಲ ಕೂಡ ಆಕ್ರೋಶವಾಗಿ ಎಲ್ಲ ಹೋರಾಟಗಾರರೆಲ್ಲರೂ ಕೂಡ ಅಲ್ಲಿ ಕೂಡ ಇವತ್ತು ಧರಣಿಯನ್ನು ಮಾಡ್ತಾ ಇದ್ದಾರ. ಒಂದು ಕಡೆ ರೈತರೆಲ್ಲರೂ ಕೂಡ ಯಾವುದೇ ಒಂದು ಬೆಳೆಗೆ ಬೆಂಬಲ ಬೆಲೆ ಸಿಗ್ತಾ ಇದ್ದಲ್ಲಿ ಅಂತೇಳಿ ಅಲ್ಲಿ ಹೋರಾಟಗಳು ಪ್ರಾರಂಭ ಆಗಿದಾವ. ಇವತ್ತು ರಾಯಚೂರಲ್ಲಿ ಏನು ಹೋರಾಟ ಮಾಡ್ತಾ ಇರೋಂಥ I I T ಬೇಕು ಅಂತೇಳಿ ಏನು ಹೋರಾಟವನ್ನು ಮಾಡ್ತಾ ಇದ್ದಾರೋ, ಮುಂದಿನ ದಿನಗಳಲ್ಲಿ ನಮ್ಮ ಶಿವನಗೌಡರ ನೇತೃತ್ವದಲ್ಲಿ ನಾವು ಪುನಃ ಹೋಗಿ ಕೇಂದ್ರಕ್ಕೆ ಕೂಡ ನಾವು ಒಂದು ನಿಯೋಗವನ್ನು ಹೋಗಿ ಅಲ್ಲಿ ಕೇಂದ್ರದಲ್ಲಿ ಕೂಡ ನಾವು ಅಲ್ಲಿ ಮಂತ್ರಿಗಳ ಹತ್ರ ಮಾತಾಡಿ, ಸರ್ಕಾರ ಜೊತೆಲಿ ಮಾತಾಡಿ ಪುನಃ ಅಲ್ಲಿ ಬರೋ I I T ಬರೋ ಸಲ ಏನ್ ಮಾಡ್ಬೇಕು ಅದ್ರ ವಿಚಾರವನ್ನು ಕೂಡ ಗಮನಕ್ಕೆ ತರುವಂತ ಕೆಲಸ ನಾವೆಲ್ಲ ಕೂಡ ಮಾಡ್ತೀವಿ. ಇವತ್ತು ಮುಂದಿನ ದಿನಗಳಲ್ಲಿ ಪಾರ್ಟಿ ಸಂಘಟನೆ ಮಾಡಬೇಕು. ಎರಡು ಸಾವಿರದ ಇಪ್ಪತ್ತೆಂಟರಿಗೆ ಪುನಃ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಲು ಸಲುವಾಗಿ ಎಲ್ಲರೂ ಕೂಡ ಒಂದಾಗಿ ಏನ್ ಕೆಲಸವನ್ನು ಮಾಡಬೇಕಾಗಿತ್ತು ಅನ್ನೋ ಒಟ್ಟಾರೆ ಒಗ್ಗಟ್ಟು ಏನಂದ್ರೆ ಇವತ್ತು ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅನ್ನೋಂಥ ವಿಚಾರ ಬಂದಂತ ಟೈಮಲ್ಲಿ ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ಕೂಡ ನಾವು ಮಾತಾಡಿದೀವಿ. ಪುನಃ ನಮ್ಮ ಹಿರಿಯರಾದಂಥ ಯಡಿಯೂರಪ್ಪರ ಜೊತೆಯಲ್ಲಿ ಕೂಡ ಆಲ್ರೆಡಿ ನಾವು ಮಾತಾಡೋ ಮಾತುಕತೆಯನ್ನು ಕೂಡ ಮಾತು ಮಾಡ್ಕೊಂಡಿದೀವಿ. ಮುಂದಿನ ದಿನಗಳಲ್ಲಿ ಪಾರ್ಟಿ ಸಂಘಟನೆ ಮಾಡುವಂತ ಕೆಲಸ ನಾವೆಲ್ಲರೂ ಸೇರಿ ಮಾಡ್ತೀವಿ.
ಮೋದಿ ಮೋದಿ ಅವ್ರ ಭೇಟಿ.
ಸರ್, ನೀವು ಮೊನ್ನೆ ಈ ಪಾರ್ಟಿ ಇಂಟರ್ವ್ಯೂ ವಿಚಾರದ ಬಗ್ಗೆ ಎಲ್ಲ ಮಾತನಾಡಿದ್ರಿ. ನಾನು ಮೋದಿಯವರು ಭೇಟಿ ಮಾಡ್ತೀನಿ, ಆ ಈ ಸಮಸ್ಯೆ ಆಗಿದೆ, ಅದರಲ್ಲಿ ಯತ್ನಾಳ್ ಉಚ್ಚಾಟನೆ ವಿಚಾರ ಸಂಬಂಧಪಟ್ಟಂತೆ ಹೇಳಿದ್ರಿ.
ಇಲ್ಲ, ಖಂಡಿತವಾಗಿ ನೋಡ್ರಿ, ನಾವು ಎಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ವಿಜೇಂದ್ರ ನೇತೃತ್ವದಲ್ಲಿ ಪಾರ್ಟಿ ಸಂಘಟನೆ ಮಾಡಬೇಕಾಗಿದೆ.
ಅದ್ರ ಬೆಳವಣಿಗೆ ಏನು?
ಈ ಕಾಂಗ್ರೆಸ್ಸಿನ ಪಕ್ಷದ ದುರಾಡಳಿತ, ಇವತ್ತಿನ ಜನ ಬೆಲೆ ಏರಿಕೆ ವಿಚಾರ, ರೈತರ ಬೆಳೆದಂತ ಬೆಲೆ ಬೆಂಬಲ ಬೆಲೆ ವಿಚಾರ, ಇವತ್ತು ಎಲ್ಲ ವಿಚಾರದಲ್ಲಿ ಕೂಡ ಈ ಸರ್ಕಾರ ಫೇಲ್ ಆಗಿರೋ ಕಾರಣ ಮುಂದಿನ ದಿನಗಳಲ್ಲಿ ಕೂಡ ಪಾರ್ಟಿ ಸಂಘಟನೆ ಮಾಡಬೇಕನ್ನಂತ ಕಾರಣದಿಂದ ಎಲ್ಲರೂ ಕೂಡ ಒಟ್ಟಾರೆಯಾಗಿ ಒಂದಾಗಬೇಕು ಅನ್ನೋಂಥ ಮಾತನ್ನು ಕೂಡ ಅವತ್ತು ಹೇಳಿದ್ವಿ, ಇವತ್ತು ಕೂಡ ಹೇಳಂತ ಕೆಲಸ ಮಾಡಿದ್ವಿ. ಹಂಗಾಗಿ ಪುನಃ ಅವಕಾಶ ಬಂದಂತ ಟೈಮಲ್ಲಿ ಏನು ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ವಿಚಾರ ಬಂದಂತ ಟೈಮಲ್ಲಿ ಕೂಡ ನಮ್ಮ ಅಧ್ಯಕ್ಷರು ಕೂಡ ಇವತ್ತು ಕೇಂದ್ರದ ನಾಯಕರು ಏನು ತೀರ್ಮಾನವನ್ನು ತಗೊಂಡಿದ್ದಾರೋ ಆ ತೀರ್ಮಾನ ವಿಚಾರದಲ್ಲಿ ನಾವು ಯಾರು ಕೂಡ ಏನು ಮಾತಾಡಕ್ ಹೋಗಲ್ಲ. ಆದ್ರೆ ಮುಂದಿನ ದಿನಗಳಲ್ಲಿ ಕೂಡ ಪಾರ್ಟಿ ಸಂಘಟನೆ ವಿಚಾರ ಬಂದಂತ ಟೈಮಲ್ಲಿ ಕೂಡ ಏನ್ ಇವತ್ತು ಪಾರ್ಟಿ ಇನ್ನ ಮುಂದಕ್ಕೆ ಏನ್ ಮಾಡ್ಬೇಕನ್ನಂತ ವಿಚಾರವನ್ನು ಬಂದಂತ ಟೈಮಲ್ಲಿ ಕೂಡ ಬಸವನಗೌಡ ಪಾಟೀಲ್ ಯತ್ನಾಳ್ ವಿಚಾರದಲ್ಲಿ ಕೂಡ ಪಾರ್ಟಿ ಒಂದು ಒಳ್ಳೆ ನಿರ್ಧಾರವನ್ನು ಕೂಡ ತಗೊಂಡಂತ ಕೆಲಸ ಪಾರ್ಟಿ ಮಾಡುತ್ತೆ.